ಬಾಗಲಕೋಟೆ ಜಿಲ್ಲಾಸ್ಪತ್ರೆಯಲ್ಲಿ 4 ದಿನದ ಹೆಣ್ಣು ಮಗು ಸಾವು, ವೈದ್ಯರ ನಿರ್ಲಕ್ಷ್ಯ ಎಂದು ಕುಟುಂಬಸ್ಥರ ಆರೋಪ. ಬಾಗಲಕೋಟೆ ನಗರದ ಜಿಲ್ಲಾಸ್ಪತ್ರೆಯಲ್ಲಿ ಘಟನೆ.
ಇವ್ರ ಗೊತ್ತಿಲ್ಲ ನನ್ನ ಮಗಳಿಗೆ ಏನೇನು ಇವ್ರ ಜನ್ಮ ತಗೊಂಡ್ರ.
ಅಲ್ಲ, ಡೆಲಿವರಿ ಯಾವಾಗ ಆಗೈತ್ರಿ?
ರಕ್ತ ಹಾಕ್ಬೇಕಾದ್ರ ಮತ್ ನನ್ನ ಮಗಳು ಸಾಯ್ಬೇಕ್ರ ಹಂಗಾರ? ರಕ್ತ ಹಾಕಿದ್ರ ಸಾಯ್ತಿಲ್ರಿ ಆಕಿ. ಮತ್ ಕೂಸ್ ಹೆಂಗ್ ಸತ್ತದು?
ಚಂಚನಾನು ಆಡೈತಿ ಈಗ.
ಅಲ್ರಿ, ನಿನ್ನೆ ಬೆಳ್ದ ಬಾತನ ನಾವು ಇಬ್ರು ತಾಯಿ ಮಗಳು ಮಗ್ಗಲ್ ಕೂಲಿಯಾರ ಕೇಳ, ಮಗ್ಗಲ್ದಾಗ ಅಲ್ಲೇ ಅಲ್ಲೇ ನಮ್ಮ ಕಾಟಾದ ಮಗ್ಳ ಕೇಳ್ರ ಅವ್ರು ಇರ್ತಾರೆ. ನಾವು ಬೆಳ್ದ ಬಾತನ ಕಣ್ಣಿನ ನಿದ್ದೆ ಮಾಡಿಲ್ಲ ನಾವು ಇಬ್ರು ತಾಯಿ ಮಗಳು ಹುಡುಗಿ.
ಅವ್ರ ಮಗ್ಗದಾರ ಏನಂದ್ರಿ, ಯವ್ವ ನಿನ್ನ ಮಗಳು ಚಂದ ಐತಿ, ಅಟ್ ಸಂಪನ್ನ ಐತೆ ಯವ್ವ, ಯವ್ವ ಮಾಡಿ ಅಂದ್ರ.
ಅಂತ ಮಗಳು ಎಷ್ಟ್ ಸಂಕಟ ಆಗತ್ತ ನಮಗ. 9 ತಿಂಗಳು ಹೊತ್ತು.
3 ದಿನ ಎಲ್ಲ ಡಾಕ್ಟರ್ ನೋಡ್ಯಾರ, ಇವತ್ತು ಯಾರು ಬರ್ಲಿಲ್ಲ.
ಇವತ್ತ ಯಾರು ಇಲ್ರಿ ಸನ್ಯಾಕ. ನಾವ್ ಮುಂಜಾನೆ
ನಿನ್ನೆ ಚೂಜಿ ಮಾಡಿದ್ಯಾರ ನಮ್ಮ.
ನಿನ್ನೆ ಮುಂಜಾನೆ ಮೈಲಿ ಹಾಕ್ತಿದ್ಲು ಹೊಳ್ಳಿ ಅಲ್ಲೇ ಮಗ್ಗಲ್ ಮಗ್ಗಲ್ ಬರ್ತಾರ್ರಿ. ನಮ್ ಸನಕಾರ ಬಂದಿದ್ರು. ಮತ್ತ ನಾವ್ ಅಷ್ಟ್ ಕೆಟ್ಟಾಗಿದ್ವನ್ರಿ ಅವ್ರಿಗೆ? ಮತ್ ಹೇಳ್ ತಿನ್ನಕ್ ರೊಕ್ಕ ತಿನ್ನಕಾದ್ರ ಶಾಣೆ ಇರದ್ರ ಮತ್ತೆ ನೋಡಕ್ಕಾದ್ರ ಅಲ್ಲಲ್ರಿ.
ಸಿಜ್ರಿಂಗ್ ಅದಕ್ಕೆ ಮೂರು ನಾಲ್ಕು ಸಲ ಚೂಜಿ ಮಾಡಿದ್ರ.
ನಮ್ಗೆ ಹೊಟ್ಟೆ ನಾವು ಯಾರ್ದಾರ ರೊಕ್ಕ ತಗೊಂಡಿರ್ಲ್ರಿ. ಹಣೆ ಬಾರ ಸೀಟ್ ರೊಕ್ಕ ತಂದೇವ್ ನಾವು. ನಮ್ ಹೊಟ್ಟೆ ಅಷ್ಟು ಉರ್ತತ್ರಿ. ಈಗ ಅದು ಎದ್ದ ಮಗಳ ಕೈಯಾಗ ಪಟ್ಟಿ ಕೊಡ್ ಹೋದಲ್ರಿ ನಾವು.
ಯವ್ವ ನನ್ನ ಮಗಳು ಹೆಂಗ ಮಣ್ಣ.
ಏನ್ ನನಗೆ ಹೊತ್ತದವ್ರಿ ಹೆಣ್ಣು ಇರೋದೊಂದ್ ಹೆಣ್ಣು. ನಮ್ಗೆ ಎಷ್ಟು ಸಂಕಟ ಆಕತ್ರಿ.
ಪಾಪ, ಮತ್ತು 9 ತಿಂಗಳು ಹತ್ತು ಹೊತ್ತು ಬೆಳೆಸಿ.
ಅಲ್ರಿ, ನಾನು ಒಂದ್ ರೊಟ್ಟಿ 9 ತಿಂಗಳಾದ್ರೂ ಒಂದ್
ಒಂದ್ ಕೂಲ್ ತಿಂದಿಲ್ರಿ ನನ್ನ ಮಗಳ ಮಗಳು ಹುಟ್ಟುತನ.
ಅವ್ರ ಕಡೆ ಹೇಳ್ತೀನಿ, ಹಾಂ, ಹೇಳಿ.
ತಿಂದಿಲ್ರಿ ನಾನು. ಈಗ 3 ದಿನ ಆತು ಒಂದ್ ರೊಟ್ಟಿ ತಿಂದೇನಿ ಪೂರ ನನ್ನ ಮಗಳು ಹುಟ್ಟಿದ್ದಿಂದ. ನನಗ ಹೆಂಗ ತಿಂದ್ರ ಇನ್ನ ಕೈಯನ್ ಕುಳ ಕೈಯಾಗಿದ್ರ ವಾಂತಿ ಆಕಿತ್ತ. ನನ್ನ ಮಗಳು ಹೊತ್ಕೊಂಡ್ ಅಡ್ಡಾಡೇನಿ.
ಯಾವ ಊರಮ್ಮ ನಿಮ್ಮ?
ನಮ್ದು
ವಾಂಕಪ್ರಿ ಕೊನ್ನೂರ್ ಅಂತಾರ್ರಿ.
ಗೋವಿಂದಕೊಪ್ಪ. ಇಲ್ಲಿ ಎಂದು ಬಂದಿರಿ ಇಲ್ಲಿ ದವಾಖಾನೆಗೆ?
ನಾವು ಸೋಮವಾರ ರಾತ್ರಿ ಬಂದೇವ್ರಿ. ಸೋಮವಾರ ರಾತ್ರಿ ಬಂದೇವ್ರಿ. ಸೋಮವಾರ ದಿನ ರಾತ್ರಿ ಇಲ್ರಿ, ಹಣ್ಣು 1 ಗಂಟೆಕ, ಮಂಗಳವಾರ 1 ಗಂಟೆಗೆ ಇಲ್ಲ ರೀ.
ರಾತ್ರಿ ಮಾಡಿ.
ಆಗ್ಲಿ ರೀ.
ಆಗ್ಲಿ.
ಆಗ್ಲಿ.
ಆರಾಮಿತ್ತು ಪಾಪ ಅವಾಗ?
ಕೂಸು ಆರಾಮ ಐತ್ರಿ, ಕೂಸಿಂದ ಏನಿಲ್ಲ ಇಲ್ರಿ. ನಿನ್ನೆ ಏನ್ ಸೂಜಿ ಮಾಡಿದ್ರು ನೋಡ್ರಿ, ನಿನ್ನೆ ಚಂಚನ ಇಲ್ರಿ. ನಿನ್ನೆ ಏನ ನಾವು ಇಬ್ರು ನಾವ ಹೋಗಿವ್ರಿ, ಅಕ್ಕ ತಮ್ಮ ಹೋಗಿ ಸೂಜಿ ಮಾಡ್ಕೊಂಡ್.
ಮತ್ತೆ ನೀವು ಹೆಂಗ್ ಮತ್ತೆ ಹೆಂಗ್ ಮತ್ತೆ ನೀವ್ ಹೇಳ್ತಿರಲ್ಲ, ಅದು ಆಗಿದ್ದಕ್ಕೆ ಸತ್ತತನ, ಇದಾಗಿದ್ದಕ್ಕೆ ಏನ್ ಹೇಳ್ತೀರ ನೀವು?
ಈಗ ಇನ್ನೊಂದ್ ದಿವಸ ಇಟ್ಕೊಂಡು ರಕ್ತ ಹಾಕ್ಬೇಕು.
ರಕ್ತ ಹಾಕ್ಬೇಕಂದ್ರ ಕೂಸುಗ್ ರಕ್ತ ಹಾಕ್ತಾರನ್ರಿ?
ಅಯ್ಯೋ ಯಪ್ಪ, ಕೂಸಿಗೆ ಬೆಡ್ ಹಾಕ್ಬೇಕಂತ ಅಂದ್ರ ಅವ್ರಿಗೆ ಅಂದ್ರ ಪ್ರಾಬ್ಲಮ್ ಅಂದ್ರ ನನ್ಗೆ ಕೇಳಿ, ಅದು ಓಕೆ. ಕೂಸಿಗೆ ಆರಾಮ ಐತಿ, ಆಡ್ಕೊಂತ ಹಾಲು ಕುಡ್ಕೊಂತ ಆರಾಮಾಗಿ ಐತಿ.
ಅವ್ರೇನೋ ಮಾಡಿದ್ರ.